गरीब साध साध सब नेक हैं, आप अपनी ठोरी। जो सतलोक ले जावेंगे वो साधु कोई और।
ಅಂತೆಯೇ ಅಭಿಮನ್ಯು ಇದ್ದರು. ಅಭಿಮನ್ಯು ಸುಭದ್ರೆಯ ಪುತ್ರ, ಶ್ರೀಕೃಷ್ಣನ ಸೋದರಳಿಯ. ಮಹಾಭಾರತದ ಯುದ್ಧದಲ್ಲಿ ಚಕ್ರವ್ಯೂಹದಲ್ಲಿ ಮರಣ ಹೊಂದಿದ್ದರು. ಶ್ರೀಕೃಷ್ಣ ಅಳುತ್ತಿದ್ದರು. ಅಂದರೆ ವಿಷ್ಣು ವಿಷ್ಣು ಹೇಳಿ ಬೇಕಾದರೆ ಶ್ರೀಕೃಷ್ಣ ಹೇಳಿ. ಸುಭದ್ರೆ ಅಳುತ್ತಿದ್ದಳು, ತಲೆಯನ್ನು ಚಚ್ಚಿಕೊಂಡು. ಪಾಂಡವರ ಕುಲ ನಾಶವಾಗುತ್ತಲಿತ್ತು. ಭಗವಂತ ಶ್ರೀಕೃಷ್ಣ ಅವನನ್ನು ಜೀವಿತಗೊಳಿಸಲಾರದಾದರು. ತಾವು ಮತ್ತೊಂದು ವಿಷಯವನ್ನು ಕೇಳಿರಬಹುದು, ಏನೆಂದರೆ ಭಗವಂತ ಶ್ರೀಕೃಷ್ಣ ಮತ್ತು ಅರ್ಜುನನು ಒಂದು ಸಾಧು ವೇಷ ತಾಳಿಕೊಂಡು ರಾಜ ಮೋರಧ್ವಜನ ಮನೆಗೆ ಹೋಗಿದ್ದರು ಮತ್ತು ಮಾಯೆಯಿಂದ ಅಲ್ಲೊಂದು ಸಿಂಹವನ್ನು ಮಾಡಿದರು. ಸಿಂಹವನ್ನು ಮತ್ತು ಅವರಲ್ಲಿ ಹೇಳಿದ್ರೇನೆಂದರೆ, ನಮ್ಮ ಸಿಂಹ ಮಾಂಸ ತಿನ್ನುವುದು ಮನುಷ್ಯರದ್ದು. ಮತ್ತು ಕೇಳಿ, ಮನುಷ್ಯರದ್ದು ಅಂದರೆ ಮತ್ತು ಮನೆಯ ಸದಸ್ಯನನ್ನು ತಿನ್ನುವುದು. ಎಲ್ಲರೂ ನೌಕರನನ್ನು ಹಿಡಿದು ಕರೆತರಬೇಡಿ. ಈಗ ಪುಣ್ಯಾತ್ಮರೇ, ಮೊದಲು ಸಂತರದು ಇಷ್ಟು ಮಹಿಮೆ ಇರ್ತಿತ್ತು. ಅವರು ಸಾಧು ಸಂತರನ್ನು ಬಹಳಷ್ಟು ಆದರಿಸುತ್ತಿದ್ದರು ಮತ್ತು ಇದನ್ನು ಕೂಡ ಯೋಚಿಸ್ತಿದ್ರು, ಅಂದರೆ ಸಾಧು ರೂಪದಲ್ಲಿ ಭಗವಂತನು ಬರ್ತಾನೆ. ಹಾಗಾಗಿ ಮೋರಧ್ವಜನು ಏನು ಹೇಳಿದ ಅಂದರೆ, ತಾವು ಮೋರಧ್ವಜನು ಹೇಳಿದ ಹೇಗೆ ತಾವು ಹೇಳುವಿರೋ ಹಾಗೆ ಆಗುವುದು. ಆಗ ಮೋರಧ್ವಜನು ತನ್ನ ಪುತ್ರನನ್ನು ಶ್ರೀಕೃಷ್ಣನು ಹೇಳಿದ ರೀತಿಯಲ್ಲಿ ಪುತ್ರನನ್ನು ಕಡಿಯಲು, ಸಿಂಹಕ್ಕೆ ತಿನ್ನಿಸಲು ಅನುವಾದ. ಇಬ್ಬರು ಪತಿಪತ್ನಿಯರು ಮಗುವನ್ನು ಗರಗಸದಿಂದ ಕೊಯ್ಯಲಾರಂಭಿಸಿದರು, ಕತ್ತರಿಸಿದರು, ಬೇರೆ ಬೇರೆ ಮಾಡಿದರು. ನಂತರ ಆ ಮಗುವನ್ನು ಜೀವಿತಗೊಳಿಸಿದರು ಶ್ರೀಕೃಷ್ಣನು. ಈಗ ಇದಕ್ಕೆ ಕಾರಣವೇನು? ಎಲ್ಲಿಯವರೆಗೆ ಇಲ್ಲಿ ಯಾವುದೇ ಜೀವಾತ್ಮದ ಬಳಿ ಶ್ವಾಸಗಳು ಇರುವುವು ಅಲ್ಲಿಯವರೆಗೆ ಇವರು ಅವನನ್ನು ಜೀವಿತಗೊಳಿಸಬಲ್ಲರು. ಒಂದೊಮ್ಮೆ ಅವನಿಗೆ ಆಯಸ್ಸು ಇಲ್ಲದಿದ್ದರೆ ಇವರು ಜೀವಿತಗೊಳಿಸಲಾರರು. ಹಾಗಾದರೆ ಇದೇ ಕಾರಣವಾಗಿತ್ತು ಅಂದರೆ ಅಭಿಮನ್ಯುವಿನ ಆಯಸ್ಸು ಶೇಷವಾಗಿರಲಿಲ್ಲ, ಅವನ ಮೃತ್ಯು ಸಂಸ್ಕಾರ ಇಷ್ಟೇ ಆಗಿತ್ತು ಅವನ ಜೀವನ. ಮತ್ತು ತಾಮ್ರಧ್ವಜನ ಆಯಸ್ಸು ಶೇಷವಾಗಿತ್ತು, ಅವನನ್ನು ಕತ್ತರಿಸಿ ಜೀವಿತಗೊಳಿಸುವುದು ಇವರಿಗಾಗಿ ಯಾವ ದೊಡ್ಡ ವಿಷಯವಲ್ಲ, ಭಗವಂತರಾಗಿದ್ದಾರೆ, ಇದು ಸಿದ್ಧಿಯಾಗಿದೆ.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ website W W W dot Jagadguru Rampalji dot O R G. ಸಂತ ರಾಂಪಾಲ್ ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ ಐನೂರಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು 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 ನಾಲ್ಕು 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 ಏಳು ಮೂರು ಸೊನ್ನೆ ಎರಡು.